ನಮಸ್ಕಾರ ಸ್ನೇಹಿತರೆ, ನಾನು ಇವತ್ತು ಒಂದು ವಿಡಿಯೋ ಬಗ್ಗೆ ಇಂಪಾರ್ಟೆಂಟ್ ಆಗಿರೋ ವಿಷಯದ ವಿಡಿಯೋ ಮಾಡ್ತಾ ಇದ್ದೀನಿ. ಏನು ಅಂದರೆ, ಎಷ್ಟೋ ವಸ್ತುಗಳು, ಏನೋ ಇಂಪಾರ್ಟೆಂಟ್ ಕಾಗದ ಪತ್ರಗಳು, ಇಂಪಾರ್ಟೆಂಟ್ ವಸ್ತುಗಳು ಚೆಕ್ ಮಾಡಿಟ್ಕೊಳ್ಳೋದ್ರಲ್ಲೋ ಸರಿಯಾಗಿ ಜೋಡಿಸಿಡೋದ್ರಲ್ಲೋ ಎಲ್ಲೋ ಇಟ್ಟು ಎಲ್ಲೋ ಮರ್ತು ಬಿಟ್ಟಿರ್ತೀವಿ, ಹುಡುಕ್ತೀವಿ, ಟೈಮಿಗೆ ಸಿಗೋದಿಲ್ಲ ನಮಗದು. ನಾವು ಮನೆಯೆಲ್ಲ ಹುಡುಕ್ತೀವಿ, ಎಲ್ಲೆಲ್ಲೋ ಹುಡುಕ್ತೀವಿ, ಯಾರನ್ನ ನೀ ನೋಡಿದ್ಯಾ ನೀ ನೋಡಿದ್ಯಾ ಅಂತ ಕೇಳ್ತೀವಿ, ಎಲ್ಲೂ ಸಿಗೋದಿಲ್ಲ ನಮಗೆ, ಹೌದಲ್ವಾ? ಅವಾಗ ನಾವೇನು ಮಾಡ್ತೀವಿ, ಬೇಜಾರಾಗಿ ಅಯ್ಯೋ ಎಲ್ಲೋ ಇಟ್ಟಿದ್ದೆ ನೆನಪೇ ಬರ್ತಾ ಇಲ್ಲ ಅಂತ ಮನಸ್ಸಿಗೆ ಒಂಥರ ಬೇಜಾರು ಮಾಡ್ಕೊಂಡು ಕೂತ್ಕೊಳ್ತೀವಿ. ಮತ್ತು ಅದು ಸಿಗೋವರೆಗೂ ಮನಸ್ಸಿಗೆ ನಮಗೂ ಸಮಾಧಾನ ಇರೋದಿಲ್ಲ ಅಲ್ವಾ? ಅದಕ್ಕೆ ನಿಮಗೆ ಒಂದು ವಿಷಯ ಹೇಳ್ತೀನಿ ಇವತ್ತು. ಏನು ಅಂದರೆ, ನಾನು ಅದಕ್ಕಾಗೇ ಒಂದು ಮಂತ್ರ ಹೇಳ್ಕೊಡ್ತೀನಿ ಇವತ್ತು ನಿಮಗೆ. ದಿನನಿತ್ಯನೂ ಅನ್ಬೇಕು ಈ ಮಂತ್ರ, ನಿತ್ಯನೂ ಹೇಳಬೇಕು ನೀವು. ವಸ್ತು ಸಿಗೋವರೆಗೂ ನಿತ್ಯ ಭಕ್ತಿಯಿಂದ ದೇವ್ರ ಮುಂದೆ ದೀಪ ಹಚ್ಚಿಟ್ಬಿಟ್ಟು ನಿತ್ಯನೂ ಹೇಳಬೇಕು ಈ ಮಂತ್ರನ. ಇದಕ್ಕೆ ಕಾರ್ತವೀರ್ಯಾರ್ಜುನ ಮಂತ್ರ ಅಂತ ಹೇಳ್ತೀವಿ. ಯಾವುದೇ ವಸ್ತು ಇರಲಿ, ನಿಮ್ಮದು ಕಳೆದ ವಸ್ತು ಡೆಫಿನೆಟಾಗಿ ನಿಮ್ಗೆ ಸಿಕ್ಕೇ ಸಿಗುತ್ತೆ. ನೀವು ಹೇಗಿಟ್ಟಿರ್ತೀರೋ ಅದೇ ರೂಪದಲ್ಲಿ ನಿಮಗೆ ಸಿಗತ್ತೆ. ನೀವು ಎಷ್ಟೇ ಮರೆತರು ಏನೇ ಮಾಡಿದ್ರು ಅದು ನಿಮ್ಮ ನೆನಪಿಗೆ ಬಂದು ದೇವರು ನಿಮಗೆ ಹುಡುಕಿ ಕೊಟ್ಟೇ ಕೊಡ್ತಾನೆ ಕಾರ್ತವೀರ್ಯಾರ್ಜುನ. ಅದನ್ನು ನಿಮಗೆ ಸಿಕ್ಕೇ ಸಿಗುತ್ತೆ. ಅದು ನನ್ನದೇ ಸ್ವಂತ ಅನುಭವ. ಕಿವಿ ಓಲೆನ ಎಲ್ಲೋ ತೆಗೆದಿಟ್ಬಿಟ್ಟು ಗಡಿಬಿಡಿಯಲ್ಲಿ ಇಡೀ ಮನೆಯೆಲ್ಲ ಹುಡುಕದೆ, ಎಲ್ಲೂ ಸಿಗಲಿಲ್ಲ. ಎರಡು ಮೂರು ದಿವಸ ಎಲ್ಲ ಕೇಳಿ, ನನ್ನ ಮಕ್ಕಳಿಗೆ ಕೇಳಿದೆ, ನನ್ನ ಮನೆಯವ್ರಿಗೆ ಕೇಳಿದೆ, ಎಲ್ಲ ಬದಿಗೂ ಕೇಳಿದೆ, ಯಾರು ನಾನು ನೋಡಿಲ್ಲ, ನಿನಗೆ ಗೊತ್ತಿಲ್ಲ ಅಂತ ಹೇಳಿದರು. ಎಲ್ಲ ಬದಿಗೂ ಹುಡುಕದೆ, ಎಲ್ಲೆಲ್ಲೂ ಸಿಗಲಿಲ್ಲ ನನಗೆ. ತುಂಬ ಬೇಜಾರಾಯಿತು. ಅಯ್ಯೋ ಬಂಗಾರದ್ದಾಗಿತ್ತು, ಕಿವಿ ಓಲೆ ಆಗಿತ್ತು, ಹಾಕೋ ಹಾಕ್ಕೊಳ್ಬೇಕಂತ ನೋಡ್ತಾ ಇದ್ದೆ, ಎಲ್ಲೋ ಇಟ್ಬಿಟ್ಟಿದ್ದೀನಿ, ಸಿಗ್ತಾನೇ ಇಲ್ಲ ಅಂತ ತುಂಬ ಬೇಜಾರಾಯಿತು ಒಂದು ಸರ್ತಿ ಮನಸ್ಸಿಗೆ. ಕೊನೆಗೆ ಬಂದು ಕಾರ್ತಿಕ ಕಾರ್ತವೀರಾರ್ಜುನಂಗೆ ದೀಪ ಹಚ್ಚಿಟ್ಬಿಟ್ಟು ಭಕ್ತಿಯಿಂದ ಕೇಳಿಕೊಂಡು ಮಂತ್ರ ಹೇಳಿದೆ. ನಿಜವಾಗ್ಲೂ ಹೇಳ್ತೀನಿ ಸ್ನೇಹಿತರೆ, ಕರೆಕ್ಟಾಗಿ ಐದು ದಿವಸದಲ್ಲಿ ನಂದು ಓಲೆ ಹುಡುಕ್ಕೊಡಪ್ಪ ಅಂತ ಕೇಳ್ಕೊಂಡಿದ್ದೆ. ಕರೆಕ್ಟಾಗಿ ಐದನೇ ದಿವಸ ನನಗೆ ಕಾರ್ತವೀರ್ಯಾರ್ಜುನ ನಾ ಎಲ್ಲಿ ಇಟ್ಟಿದ್ನೋ ಅದು ನನಗೆ ಜ್ಞಾಪಕಕ್ಕೆ ಬಂದು ಆ ಜಾಗ ನನಗೆ ಇಲ್ಲಿ ಇಟ್ಟಿದ್ದೀಯಾ ಅಂತ ನನಗೆ ಹೇಳಿದ್ದು, ಆ ಥರ ನನಗೆ ನೆನಪಾಗೋಯ್ತು. ಒಂದೇ ಸಮನೆ ಐದನೇ ದಿವಸನೇ. ಮತ್ತೆ ಐದು ನಾ ಹೋಗಲ್ಲಿ ನೋಡಿದ್ರೆ ನನ್ನ ಓಲೆ ಅಲ್ಲೇ ಇದ್ದಿತ್ತು ನಂದು. ಅದು ಒಂದು ಖರೆ ನಿಜವಾಗ್ಲೂ ಹೇಳಬೇಕಂದ್ರೆ ಒಂದು ಚಮತ್ಕಾರ ಅಂತಲೇ ಹೇಳ್ಬೋದು. ದೇವ್ರು ಇದ್ದಾನೆ ಅನ್ನೋದಕ್ಕೆ ಇದೇ ಸಾಕ್ಷಿ ಅಲ್ವಾ ಸ್ನೇಹಿತರೆ. ಅದಕ್ಕೆ ನಿಮಗೆ ಇವತ್ತು ಆ ಮಂತ್ರ ಮಂತ್ರನ ಹೇಳ್ಕೊಡ್ತೀನಿ ನಿಮಗೆ ನಾನು. ನಿಮ್ಮದು ಕಳೆದ ನೌಕರಿ ಆಗಿರಬಹುದು, ಕಳೆದ ವಸ್ತು ಆಗಿರಬಹುದು, ಏನೇ ಇರಬಹುದು, ಅದು ನಿಮಗೆ ಸಿಕ್ಕೇ ಸಿಗುತ್ತದೆ. ನಿಮಗೆ ಯಾವತ್ತೂ ಅದು ಸಿಗದೆ ಹೋಗೋದೇ ಇಲ್ಲ ನಿಮಗೆ. ಅದು ನೌಕರಿನೇ ಆಗಿರ್ಬೋದು. ಈಗ ಅನ್ಯಾಯವಾಗಿ ಬೇರೆ ಯಾರ್ದೋ ಮೋಸಕ್ಕೆ ನೀವು ನಿಮ್ಮ ನೌಕರಿ ಕಳ್ಕೊಂಡಿದ್ರೆ ನಿಮ್ಗೆ ನೌಕರಿ ಅದು ಪುನಃ ಖಂಡಿತವಾಗೂ ಮರಳಿ ಅದೇ ಮರ್ಯಾದೆಯಿಂದ ಅದೇ ಸನ್ಮಾನದಿಂದ ಕರೆದು ನಿಮ್ಮ ಸ್ಥಾನನ ನಿಮಗೆ ಕೊಟ್ಟೇ ಕೊಡ್ತಾರೆ. ಈ ಮಂತ್ರ ಅಂತ ಹೋಗಿ ಕಳೆದ ವಸ್ತು ಆಗಿರ್ಬೋದು, ಕಳೆದ ನೌಕರಿ ಆಗಿರಬಹುದು, ಅಥವಾ ಕಳೆದ ಕಾಗದ ಪತ್ರ ಆಗಿರಬಹುದು, ಏನೇ ಇದ್ದರೂ ಅದು ನಿಮಗೆ ಸಿಕ್ಕೇ ತೀರುತ್ತೆ. ಇದು ಶತಪ್ರತಿಶತ ಸಿದ್ಧ. ಈ ಮಂತ್ರ ಅನ್ನೋಗಿಂತ ಮುಂಚೆ ಒಂದಿಷ್ಟು ಕ್ರಮ ಇದೆ. ಏನು ಅಂದರೆ ತುಂಬ ಜಾಸ್ತಿ ಏನಿಲ್ಲ, ಹೇಳ್ತೀನಿ ನೋಡಿ, ನಿಧಾನವಾಗಿ ಕೇಳಿಸ್ಕೊಳ್ಳಿ, ಹೇಳ್ತೀನಿ, ಸ್ವಲ್ಪ ಲಕ್ಷ ಇಟ್ಕೊಂಡು ಕೇಳಿಸ್ಕೊಳ್ಳಿ, ಗಮನ ಇಟ್ಟು. ಒಂದು ಮಣೆ ಇಟ್ಕೊಳ್ಬೇಕು, ಮಣೆ ಮೇಲೆ ರಂಗೋಲಿ ಹಾಕಬೇಕು. ರಂಗೋಲಿ ಹಾಕಿ ಅದಕ್ಕೆ ಅರ್ಶಿನ ಕುಂಕುಮ ಏರಿಸಿ ಒಂದು ಬೌಲ್ ಇಡಬೇಕು. ಬೌಲು ಅಥವಾ ಶಂ ಪ್ಲೇಟೋ ಇಡ್ಬೋದು ನೀವು. ಅದು ಹಿತ್ತಾಳೆದಾಗಿರ್ಬೋದು, ಇಲ್ಲ ತಾಮ್ರದ ಪ್ಲೇಟ್ ಆಗಿರ್ಬೋದು, ಅಥವಾ ಬೆಳ್ಳಿದೇ ಆಗಿರ್ಬೋದು. ಸ್ಟೀಲಿಂದ ಮಾತ್ರ, ಪ್ಲಾಸ್ಟಿಕ್ಕಿಂದ ಯಾವುದೇ ಕಾರಣಕ್ಕೂ ಇಡಲು ಹೋಗಬೇಡಿ. ಅದನ್ನ ಇಟ್ಬಿಟ್ಟು, ಬೌಲ್ ಆಗಿರ್ಬೋದು ಅಥವಾ ಪ್ಲೇಟ್ ಆಗಿರ್ಬೋದು, ಆ ರಂಗೋಲಿ ಹಾಕಿದ ಮಣೆ ಮೇಲೆ ಅದನ್ನ ಇಟ್ಬಿಟ್ಟು ಅದರಲ್ಲಿ ಒಂದು ರೂಪಾಯಿ ನಾಣ್ಯ ಇಟ್ಟು ಅದಕ್ಕೆ ಅರ್ಶಿನ ಕುಂಕುಮ ಅಕ್ಷತೆ ಕಾಳನ್ನ ಏರಿಸಿ ದೀಪ ಹಚ್ಚಿಟ್ಬಿಟ್ಟು ಕಾರ್ತವೀರ್ಯಾರ್ಜುನನ ಹತ್ರ ಕೇಳ್ಕೋಬೇಕು, ನಂದು ಈ ವಸ್ತು ಕಳೆದು ಹೋಗಿದೆ, ದಿವಸಕ್ಕೆ ನಾನು ನಿನ್ನ ಮಂತ್ರನ ಇಪ್ಪತ್ತೊಂದು ಸರ್ತಿ ಈ ಮಂತ್ರ ಹೇಳ್ತೀನಿ, ನಿಂದು ಕ ನಂದು ಈ ವಸ್ತು ಕಳೆದು ಹೋಗಿದೆ, ನನಗೆ ಈ ವಸ್ತು ನೀ ಹುಡುಕಿ ಕೊಡಲೇಬೇಕು, ನನಗೆ ಈ ವಸ್ತು ಸಿಗಲೇಬೇಕು, ಕೃಪೆ ತೋರು ಅಂತ ಕೇಳಿಕೊಂಡು ಭಕ್ತಿಯಿಂದ ಕೈ ಮುಕ್ಕೊಂಡು ದೇವ್ರ ಮುಂದೆ ದೀಪ ಹಚ್ಚಿಟ್ಬಿಟ್ಟು ದಿವಸಕ್ಕಿಪ್ಪತ್ತೊಂದು ಸರದಂತೆ ಕಾರ್ತವೀರಾರ್ಜುನನ ಮಂತ್ರ ಹೇಳ್ತಾ ಬನ್ನಿ. ನೀವೇ ನನಗೆ ರಿಸಲ್ಟ್ ಹೇಳ್ತೀರಾ ಸ್ನೇಹಿತರೆ. ಡೆಫಿನೆಟ್ಲಾಗಿ ನಿಮ್ಮ ವಸ್ತು ನಿಮಗೆ ಸಿಕ್ಕೇ ತೀರುತ್ತೆ. ಅದು ನೌಕರಿ ಕಳ್ಕೊಂಡವರಿಗೆ ನೌಕರಿ ಕೂಡ ವಾಪಸ್ ಸಿಗುತ್ತೆ, ಅದೇ ಸಂಸ್ಥೆಯಲ್ಲಿ ಅದೇ ಜಾಗಕ್ಕೆ ನೌಕರಿ ಕೂಡ ಸಿಗುತ್ತೆ ಸ್ನೇಹಿತರೆ. ವಸ್ತು ಅಂತೂ ಖಂಡಿತವಾಗೂ ಸಿಗುತ್ತೆ ನಿಮಗೆ. ಮಾಡಿ ನೋಡಿ, ಆಮೇಲೆ ನನಗೆ ಹೇಳಿ ನೀವು. ಇಷ್ಟು ಮಾಡಿದ ಮೇಲೆ ಕೊನೆಗೆ ಆ ಒಂದು ರೂಪಾಯಿನ ಕೆಂಪು ವಸ್ತ್ರ ತಗೊಂಡು, ಕೆಂಪು ವಸ್ತ್ರ ಬ್ಲೌಸ್ ಪೀಸ್ ಇರುತ್ತಲ್ಲ, ಒಂದು ಬ್ಲೌಸ್ ಪೀಸ್ ಮಾಡಿಟ್ಕೊಳ್ಳಿ. ಆ ಬ್ಲೌಸ್ ಪೀಸ್ನ ಕಟ್ ಮಾಡಿ ಆ ಒಂದು ರೂಪಾಯಿನ ಅದರಲ್ಲಿ ಕಟ್ಟಿ, ಆ ಕಾಣಿಕೆನ ಒಂದು ರೂಪಾಯಿನ ಏನು ನಾವು ಕೇ ತೆಗೆದಿಟ್ಟಿರ್ತೀವಲ್ಲ ಅದು ಆ ಒಂದು ರೂಪಾಯಿನ ಕೆಂಪು ವಸ್ತ್ರದಲ್ಲಿ ಕಟ್ಟಿಬಿಟ್ಟು ಅದನ್ನು ನೀವು ಎತ್ತಿಟ್ಬಿಡಿ ದೇವ್ರ ಮನೆಯಲ್ಲಿ ಒಂದು ಬದಿಗೆ. ಓಕೆ, ಅದೇ ನಿತ್ಯನೂ ಮಂತ್ರ ಹೇಳ್ತಾ ಹೋಗಿ. ದಿವ್ಸಕ್ಕೆ ಇಪ್ಪತ್ತೊಂದು ಸಲದಂತೆ ಒಂದು ಟೈಮು, ಬೆಳಗ್ಗೆ ಆಗಿರ್ಬೋದು ಇಲ್ಲ ಸಾಯಂಕಾಲ ಆಗಿರ್ಬೋದು, ನೀವು ದೇವ್ರ ಮುಂದೊಂದು ದೀಪ ಹಚ್ಚಿಟ್ಬಿಟ್ಟು ಭಕ್ತಿಯಿಂದ ದೇವ್ರ ಹತ್ರ ಕಾರ್ತವೀರಾರ್ಜುನನ ಹತ್ರ ಕೇಳಿಕೊಂಡು ದಿವಸ ಮಂತ್ರ ಹೇಳ್ತಾ ಹೋಗಿ. ಡೆಫಿನೆಟ್ಲಿ ನಿಮ್ಮ ಕೆಲಸ ಆಗೇ ಆಗತ್ತೆ. ಆಮೇಲೆ ನಿಮ್ಮ ಕೆಲಸ ಆದಮೇಲೆ ನೀವು ಏನು ಮಾಡಬೇಕು ಅಂದರೆ, ಆ ಒಂದು ರೂಪಾಯಿಗೆ ನಿಮ್ಮ ಯಥಾಶಕ್ತಿ ಪ್ರಕಾರ ಈಗ ಕಳೆದ ವಸ್ತು ಏನೋ ಸಿಗಬೇಕು ಅಂತ ಕೇಳ್ಕೊಂಡಿರ್ತೀರ, ಸಿಕ್ಕಾಯ್ತು ಸಿಕ್ಕಾಯ್ತಲ್ಲ ಈಗ ನಿಮಗೆ. ಸಿಕ್ಕ ಆದಮೇಲೆ ಆ ಒಂದು ರೂಪಾಯಿ ಕಟ್ಟಿಟ್ಟಿರೋ ಒಂದು ರೂಪಾಯಿನ ತೆಗೆದು, ವಸ್ತ್ರದಿಂದ ತೆಗೆದು ಆ ಒಂದು ರೂಪಾಯಿಗೆ ನಿಮ್ಮ ಯಥಾಶಕ್ತಿ ಪ್ರಕಾರ ಹತ್ತು ರೂಪಾಯಿಯೋ ಐವತ್ತು ರೂಪಾಯಿನೋ ನೂರು ರೂಪಾಯಿನೋ ಸಾವಿರ ರೂಪಾಯಿನೋ ನಿಮ್ಮ ಯಥಾಶಕ್ತಿ ಪ್ರಕಾರ ಅದಕ್ಕೊಂದಿಷ್ಟು ದುಡ್ಡು ಸೇರಿಸಿ ಹನ್ನೊಂದು ರೂಪಾಯಿ ಅಥವಾ ಇಪ್ಪತ್ತೊಂದು ರೂಪಾಯಿ ಮಾಡಿ ಅದನ್ನು ಒಂದು ರೂಪಾಯಿ ಮೊದಲೇ ಎತ್ತಿಟ್ಟಿರ್ತೀರ, ಅದಕ್ಕೆ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಐವತ್ತು ನೂರು ನಿಮ್ಮ ಯಥಾಶಕ್ತಿ ಪ್ರಕಾರ ಹಾಕಿ ಇನ್ನೊಂದಿಷ್ಟು ದುಡ್ಡು ಹಾಕಿ ಅದನ್ನು ದೇವಸ್ಥಾನದ ಯಾವುದೇ ದೇವಸ್ಥಾನ ಇರಬಹುದು, ಯಾವುದೇ ದೇವಸ್ಥಾನ ಇರ್ಬೋದು, ದೇವಸ್ಥಾನ ಗಣಪತಿ ದೇವಸ್ಥಾನ ಇರ್ಬೋದು, ಸುಬ್ರಹ್ಮಣ್ಯನ ದೇವಸ್ಥಾನ ಇರ್ಬೋದು, ಅಥವಾ ಬೇರೆ ಯಾವ ಈ ಶಿವನ ದೇವಸ್ಥಾನ ಇರ್ಬೋದು, ಅಲ್ಲಿ ಹೋಗಿ ಅರ್ಚಕರಿಗೆ ಅದನ್ನು ಕೊಟ್ಟು ನಮಸ್ಕಾರನೂ ಮಾಡಬಹುದು, ಇಲ್ಲ ಹುಂಡಿಗೆ ಹಾಕಿ ನಮಸ್ಕಾರ ಮಾಡಿನೂ ಬರಬಹುದು ನೀವು. ಇಷ್ಟು ಮಾಡಿ ಸ್ನೇಹಿತರೆ, ನೋಡಿ ನಿಮಗೆ ಹೇಗೆ ರಿಸಲ್ಟ್ ಸಿಗುತ್ತೆ ಅಂತ ಗೊತ್ತಾಗತ್ತೆ. ಇನ್ನೂ ಒಂದು ಸರ್ತಿ ತಿಳಿಸಿ ಹೇಳ್ತೀನಿ ನೋಡಿ. ಒಂದು ಮಣೆ ಇಟ್ಕೊಂಡು ಅದ್ರ ಮೇಲೆ ಒಂದು ಸಣ್ಣ ರಂಗೋಲಿ ಹಾಕಿ ಅರ್ಶಿನ ಕುಂಕುಮ ಹಾಕಿಟ್ಬಿಟ್ಟು ಅದ್ರ ಮೇಲೆ ಹಿತ್ತಾಳೆದು ತಾಮ್ರದ್ದು ಅಥವಾ ಬೆಳ್ಳಿದು ಪ್ಲೇಟು ಅಥವಾ ಬೌಲು ಇಟ್ಟು ಅದರಲ್ಲಿ ಒಂದು ರೂಪಾಯಿ ಕಾಣಿಕೆ ತೆಗೆದಿಟ್ಟು ಒಂದು ರೂಪಾಯಿ ತೆಗೆದಿಟ್ಟು ಅದರಲ್ಲಿ ಅದಕ್ಕೆ ಅರ್ಶಿನ ಕುಂಕುಮ ಅಕ್ಷತೆ ಕಾಳು ಏರಿಸ್ಬೇಕು. ಕೈ ಮುಗಿದು ಕೇಳ್ಕೋಬೇಕು, ದೇವ್ರಿಗೆ ದೀಪ ಹಚ್ಚಿಟ್ಬಿಟ್ಟು ಕೈಗೆ ಮುಗಿದು ಕೇಳ್ಕೊಳ್ಬೇಕು, ನಂದು ಈ ಥರ ವಸ್ತು ಕಳೆದು ಹೋಗಿದೆ, ನನಗೆ ಸಿಗೋ ಹಾಗೆ ಮಾಡು, ನನ್ನ ವಸ್ತು ಸಿಗೋವರೆಗೂ ನಿಂದು ಪ್ರತಿನಿತ್ಯದ ಇಪ್ಪತ್ತೊಂದು ಸಾರಿ ನಾನು ನಮ್ಮ ಈ ಮಂತ್ರ ಹೇಳ್ತೀನಿ ಅಂತ ಹೇಳಿಬಿಟ್ಟು ನೀವು ಆ ಮಂತ್ರನ ಹೇಳಿ ಪ್ರತಿನಿತ್ಯ ಯಾವ್ದಾದ್ರು ಒನ್ ಟೈಮ್ ಬೆಳಗ್ಗೆನೋ ಸಂಜೆನೋ ಹೇಳಿ ಅದನ್ನು ಆ ಮಂತ್ರನ. ನಿಮ್ಮ ವಸ್ತು ಸಿಕ್ಕಾದ ಮೇಲೆ ನಿಮಗೆ ಆ ಒಂದು ಒಂದು ರೂಪಾಯಿನ ನೀವೇನು ಮಾಡಬೇಕು, ಅದು ಕೇಳ್ಕೊಂಡಾದ್ಮೇಲೆ ಒಂದು ರೂಪಾಯಿನ ಕೆಂಪು ವಸ್ತ್ರದಲ್ಲಿ ಕಟ್ಟಿ ಎತ್ತಿಡಬೇಕು ಒಂದು ಬದಿಗೆ ದೇವ್ರ ಮನೆಯಲ್ಲಿ. ನಿಮ್ಮ ನಿಮ್ಮದು ವಸ್ತು ನಿಮ್ಗೆ ಸಿಕ್ಕಾದ ಮೇಲೆ ಆ ಒಂದು ರೂಪಾಯಿನ ನೀವು ಏನು ಮಾಡಬೇಕು, ತೆಗೆದು ಅದಕ್ಕೆ ಇನ್ನೊಂದಿಷ್ಟು ದುಡ್ಡು ಸೇರಿಸಿ ಯಾವುದಾದ್ರೂ ದೇವಸ್ಥಾನಕ್ಕೆ ಹೋಗಿ, ಅಂದರೆ ಗಣಪತಿ ದೇವಸ್ಥಾನ, ಸುಬ್ರಹ್ಮಣ್ಯ ದೇವಸ್ಥಾನ, ಈಶ್ವರ ದೇವಸ್ಥಾನ, ಕೃಷ್ಣನ ದೇವಸ್ಥಾನ, ದತ್ತಾತ್ರೇಯ ದೇವಸ್ಥಾನ, ಯಾವುದಾದ್ರೂ ಒಂದು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಅಲ್ಲಿ ಹುಂಡಿಗೆ ಹಾಕಿ ಕೈ ಮುಗಿದು ಬಂದ್ಬಿಡಿ. ಖಂಡಿತ ನಿಮ್ಮ ವಸ್ತು ನಿಮ್ಗೆ ಸಿಕ್ಕೇ ಸಿಗುತ್ತೆ. ಇದು ಪ್ರತಿಶತ ಸಿದ್ಧ. ಮತ್ತೆ ನನಗೆ ಸ್ವಂತ ಅನುಭವ ಆಗಿದೆ ಸ್ನೇಹಿತರೆ, ಅದಕ್ಕೆ ಹೇಳ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ನಮಸ್ಕಾರ.